ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ. ಇವತ್ತು ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ನೋಡ್ರಿ. ನಮ್ಮ ಕಡೆ ನಾವು ದಪಾಟಿ ತಾಲಿಪಟ್ಟ ಅಂತೀವಿ. ಬೆಂಗಳೂರು ಸೈಡು ಮೈಸೂರು ಸೈಡ್ ಹೇಳ್ಬೇಕಂದ್ರೆ ಇದಕ್ಕೇನೋ ಅಂತಾರಲ್ಲ, ಪರೋಟ, ಕಾ ಖಾರದ ಪರೋಟ ಪರೋಟ ಅಂತ ಹೇಳ್ತಾರೆ ನೋಡ್ರಿ.
ಖಾರ.
ಇದನ್ನ ಮಾಡಾಕತ್ತೀವಿ ಇಲ್ಲಿ ನೋಡ್ರಿ. ಈಗೆಲ್ಲ ಮಾಡ್ಕೊಳಕತ್ತೀನಿ ಇಲ್ಲಿ. ಆಮೇಲೆ ಇಲ್ಲಿ ಹಿಟ್ಟು ಕಲಸಿಟ್ಟಿನಿ. ಸಾರಿ ಫ್ರೆಂಡ್ಸ, ಹಿಟ್ಟು ಕಲಸ್ಬೇಕಾದ್ರೆ ಏನು ತೊಗೊಂಡಿನಿ ಅಂತ ಹೇಳೋದನ್ನು ವಿಡಿಯೋ ಮಾಡೋದನ್ನು ಆಗಲಿಲ್ಲ. ಯಾಕಂದ್ರೆ ನಮ್ಮ ಮನೆಗೊಬ್ಬರು ಬೇರೆದವ್ರು ಬಂದಿದ್ದಾರೆ ರೀ, ಅವ್ರ ಜೊತೆ ಮಾತಾಡ್ಕೊಂತನ ಹಂಗೆ ಕಲಿಸ್ಬಿಟ್ಟೆ. ವಿಡಿಯೋ ತೊಗೊಳೋದು ಆಗಲಿಲ್ಲ ಅವಾಗ, ಯಾಕಂದ್ರೆ ಅವ್ರ ಜೊತೆ ಮಾತಾಡ್ಕೊಂತನ ಹಿಟ್ಟು ಕಲಿಸ್ಬಿಟ್ಟೆ. ಈಗ ನಾ ಹೇಳ್ತೀನಿ ಕೇಳ್ರಿ. ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ನಾಲ್ಕು ಥರ ಹಿಟ್ಟು ತೊಗೊಂಡಿದ್ದೀನಿ ರೀ. ಅದಕ್ಕೆ ಹಸಿಮೆಣ್ಸಿಕಾಯಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಇಷ್ಟು ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡೇನಿ ರೀ. ಆಮೇಲೆ ಉಳ್ಳಾಗಡ್ಡಿ ಹೆಚ್ಚಿ ಹಾಕೊಂಡೇನಿ ನೋಡಿರಿ. ಇಷ್ಟು ಹಿಟ್ಟು ಕಲಸಿಟ್ಟಿನಿ. ಇವಾಗ ನೋಡಿರಿ, ಒಂದು ಬಟ್ಟೆ ಮೇಲೆ ಒಂದು ಬಟ್ಟೆ ಮೇಲೆ ತಟ್ಟಿನಿ ರೀ. ತಟ್ಟಿ ಇದನ್ನು ತೊಗೊಂಡು ಇದನ್ನು ಕೈಯಾಗ ತೊಗೊಂಡ್ಬಿಟ್ಟು ಇದು ಹಿಂಗೆ ಕೈಯಾಗ ತೊಗೊಂಡು ಇಲ್ಲಿ ಹಿಂಗೆ ಹಾಕ್ಬಿಡ್ತೀನಿ. ಇದನ್ನು ಹಿಂಗೆ ತೊಗೊಂಡ್ಬಿಡ್ತೀನಿ, ಸಲೀಸಾಗಿ ಬಂದ್ಬಿಡ್ತೈತಿ. ನಿಮ್ಮ ಕಡೆ ಬಟರ್ ಪೇಪರ್ ಅಂತ ಸಿಗ್ತಾವ್ರಿ, ನಮ್ಮ ಕಡೆ ಇಲ್ಲ. ನಾವು ಏನು ಜೋಳದ ರೊಟ್ಟಿ ಮಾಡ್ಬೇಕಾದ್ರೆ ಹಿಟ್ಟಿನ ನೀರು ಹಚ್ಚಿರ್ತೀವಲ್ರಿ, ಆ ಬಟ್ಟೆನೇ ಉಪಯೋಗಿಸ್ಕೊತೀನಿ ರೀ. ಆ ಬಟ್ಟೆ ಉಪಯೋಗಿಸ್ಕೊಂಡ್ಬಿಟ್ಟು ಹಾಕ್ತೀನಿ ರೀ. ಈಗ ಇದ್ರ ಮೇಲೆ ಮತ್ತೆ ಸುತ್ತ ಎಣ್ಣೆ ಬಿಡ್ತೀನಿ ನೋಡ್ರಿ. ಭಾಳ ಚಂದ ಆಕ್ಕವ್ರಿ, ಭಾಳ ಸೂಪರ್ ಸೂಪರ್ ಆಗ್ತಾವೆ, ಸಾಫ್ಟ್ ಆಗ್ತಾವು. ಚಪಾತಿ ತಿಂದು ತಿಂದು ಬೇಸರ ಆಗಿತ್ತು, ರೊಟ್ಟಿ ತಿಂದು ತಿಂದು ಬೇಸರ ಆಗಿತ್ತಂದ್ರೆ ಇದನ್ನ ಮಾಡ್ಕೋಬೋದು ನೋಡ್ರಿ. ಚಂದ ಸಾಫ್ಟ್ ಆಕ್ಕವ್ರಿ ನೋಡ್ರಿ. ಇವಾಗ ಇದ್ರ ಮೇಲೆ ಸ್ವಲ್ಪ ಒಂದು ಉಳ್ಳಿ ಇಟ್ಕೊಂಡ್ಬಿಟ್ಟು ಕೈಗೆ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಈ ಥರ ತಟ್ಟೋದು ನೋಡ್ರಿ. ತೆಳ್ಳಗೆ ನಮಗೆ ಎಷ್ಟು ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಮಾಡ್ಕೋಬೋದು, ಬ ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬೋದು. ಈ ಥರ ನೋಡ್ರಿ, ಮಸ್ತ್ ಅಕ್ಕವ್ರಿ ಇವು. ಇವಾಗ ಇಲ್ಲಿ ನೋಡ್ರಿ, ಇದು ಬೇಯ್ತು ನೋಡ್ರಿ. ಈಗ ಸ್ವಲ್ಪ ಮತ್ತೆ ಒಂದು ಮೈ ಹೊಳ್ಸಿ ಹಾಕೊಂತೀನಿ ರೀ. ಹ್ಞೂ ಈಗ ನೋಡ್ರಿ, ಕೆಳಗಡೆ ಎಷ್ಟು ಚಂದ ಬೇಯ್ದೈತೆ ನೋಡ್ರಿ. ಈಗ ನೋಡ್ರಿ ಈ ಥರ. ಈಗ ನೋಡ್ರಿ, ಚಪಾತಿ ತಿಂದು ತಿಂದು ಬೇಸರ ಆಗಿತ್ತು ಅಂತಂದಾಗ ಈ ಥರ ಮಾಡ್ಕೊಂಡು ತಿನ್ಬೋದು. ನಮಗೂ ರೊಟ್ಟಿ ತಿಂದು ಬೇಸರ ಆಗಿತ್ತು ರೀ, ಚಪಾತಿ ರೊಟ್ಟಿ ಏನು ಬಿಡು ಅಂತೇಳಿ ಒಂದು ಟೈಮಿಗೆ ನೈಟ್ ಆಗಲಿ ಅಥವಾ ಬೆಳಗ್ಗೆ ಆಗಲಿ ಮಾಡ್ಬೋದು ರೀ ಇದನ್ನು. ಬೆಳಗ್ಗೆ ನಾಷ್ಟಕ್ಕೂ ಮಾಡ್ಬೋದು. ಈಗ ಇದನ್ನು ರೆಡಿ ಮಾಡಾಕತ್ತೀನಿ ನೋಡ್ರಿ. ಚಂದ ಆಕ್ಕವು, ಬಾಯಿಗೆ ರುಚಿ ಬರ್ತಾವೆ ರೀ. ಆರಾಮಿಲ್ಲಾರ್ದಾಗ ಸ್ವಲ್ಪ ಬಾಯಿ ರುಚಿ ಕೆಟ್ಟಿತ್ತು ಅಂತಂದ್ರೆ ಬಾಯಿಗೆ ರುಚಿ ಕೊಡ್ತಾವು.
ರೆಡಿ ಆಯ್ತು ನೋಡಿರಿ. ಈಗ ಇದನ್ನು ತೆಗೆದ್ಬಿಟ್ಟು ಇಲ್ಲಿ ಹಾಕ್ತೇನೆ ನೋಡಿರಿ. ನೋಡಿರಿ ಇವಾಗ ಎಷ್ಟು ರೆಡಿ ಆಗ್ಯಾವು ನೋಡಿರಿ, ಚಂದ ಕಾಣಕತ್ತಾವಲ್ರಿ. ಹಿಂಗೆ ನೋಡಿರಿ. ಇವಾಗ ಇಲ್ಲ ಐತಲ್ರಿ, ಇದನ್ನೊಂದು ಹಂಚಿನೊಳಗೆ ಹಾಕ್ಕೊತೀನಿ, ಹಾಕೊಂಡು ಬೇಯಿಸ್ಕೊತೀನಿ. ಚಂದ ಆಕವ್ರಿ, ನೀವು ಮಾಡ್ಕೊಂಡು ತಿನ್ನಿರಿ ಈ ಥರ. ಬರ್ರಿ ಸ್ನೇಹಿತರೆ, ಈಗ ದಪಾಟಿ ತಿನ್ನೋಣಂತ. ನೋಡಿರಿ ಈ ದಪಾಟಿ ಹೆಂಗೈತಿ, ಕೆಂಪಗೆ ಸುಟ್ಟಿನ್ರಿ ನಾನೇ, ಸ್ವಲ್ಪ ಕ್ರಿಸ್ಪಿ ಆಗಿದ್ರೆ ಚಂದ ಆಗುತ್ತೆ ಅಂತೇಳಿ. ನೋಡಿರಿ ನೋಡಿರಿ ದಪಾಟಿ, ಮೊಸರು, ಶೇಂಗಾ ಹಿಂಡಿ, ಆಮೇಲೆ ಇದು ಬದನೆಕಾಯಿ ಪಲ್ಯ ನಮ್ಮ ಕಡೆ ಸ್ಪೆಷಲ್ ನೋಡಿರಿ. ಹೋಳ್ಗಾಯಿ ಮಾಡಿ ನಾನು ಬದನೆಕಾಯಿ ಪಲ್ಯ, ಆಮೇಲೆ ಬೆಂಡೆಕಾಯಿ. ನೀವು ಯಾವುದಾದ್ರೂ ಹಚ್ಕೊಂಡು ತಿನ್ಬೋದು ರೀ, ಅಷ್ಟು ಚಂದ ಆಗತ್ತೆ ನೋಡಿರಿ. ನೋಡಿರಿ ಹೆಂಗೆ ಸೂಪರ್ ಆಗೈತಲ್ರಿ. ಬರ್ರಿ ಊಟ ಮಾಡೋಣಂತ. ನೀವು ಮೊಸ್ರು ಇಲ್ಲ ಅಂತಂದ್ರೆ ಬರೀ ಹಿಂಗೆ ಆದರೂ ತಿನ್ಬೋದು, ಹಿಂಗೆ ಖಾಲಿ ಹಿಂಗೆ ತಿಂದ್ರೂ ಭಾಳ ರುಚಿ, ಭಾಳ ಟೇಸ್ಟ್ ಇರ್ತಾವೆ ರೀ. ನೀವು ಮೊಸರು ಶೇಂಗಾ ಚಟ್ನಿ ಜೊತೆ ತಿನ್ಬೋದು, ಪಲ್ಯದ ಜೊತೆ ತಿನ್ಬೋದು, ಅಥವಾ ಶೇಂಗಾ ಚಟ್ನಿ ತುಪ್ಪ ಯಾವುದ್ರೊಳಗೆ ತಿಂದ್ರೂ ಚಂದ ಅನಿಸ್ತದೆ ರೀ. ಬರ್ರಿ ಈಗ ನಾಷ್ಟ ಮಾಡೋಣಂತ. ನೀವು ನಾಷ್ಟ ಮಾಡೋ ಟೈಮಿಗಾದ್ರೂ ಮಾಡ್ಕೋಬೋದು, ರಾತ್ರಿ ಅಡುಗೆ ಮಾಡೋಕೆ ಬೇಸರ ಆಗೈತಪ್ಪ ಅಂತಂದಾಗ ಇದನ್ನಾದರೂ ಮಾಡ್ಕೋಬೋದು, ರಾತ್ರಿ ಟೈಮ್ನಾಗಾದರೂ ಮಾಡ್ಕೋಬೋದು. ನೋಡಿರಿ ಬರ್ರಿ ಊಟ ಮಾಡೋಣಂತ. ಸೂಪರ್ ಆಗೈತೆ ನೋಡಿರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಕೊಡಿರಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿರಿ. ಯಾರೆಲ್ಲ ಇನ್ನೂ ನನ್ನ ವಿಡಿಯೋ ನೋಡದೆ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನು ನಲ್ವತ್ತು ಪರ್ಸೆಂಟ್ ಜನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಿ, ಪ್ಲೀಸ್ ಆ ಥರ ಮಾಡೋಕೆ ಹೋಗ್ಬೇಡ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಇದೊಂದು ನನಗೆ ಹೆಲ್ಪ್ ಆಗುತ್ತೆ ರೀ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನನಗೊಂದು ಖುಷಿ ಸಿಗುತ್ತೆ ರೀ. ಬರ್ರಿ ಇವಾಗ ನಾಷ್ಟ ಮಾಡೋಣಂತ. ಓಕೆ, ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye.